ಈಗಿನ ರಾಜಕಾರಣಿಗಳು ಲೂಟಿ ಮಾಡೋರು, ದರೋಡೆ ಮಾಡೋರು ಎನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಶಾಸಕರಾಗಿರುವಂಥ ರಾಜು ಕಾಗೆ ಅವರು. ಶಾಲೆಯೊಂದರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜಕೀಯ ವ್ಯವಸ್ಥೆ ಕೆಟ್ಟೋಗಿದೆ, ರಾಜಕಾರಣಿಗಳು ಪವಿತ್ರರಲ್ಲ. ಬೆಳಗಾವಿಯಲ್ಲಿ ಕಾಗವಾಡ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಅವರು ಕೊಟ್ಟಿರುವಂಥ ಹೇಳಿಕೆ ಇದು. ಶಾಲೆ ಮಕ್ಕಳಿಗೆ ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ, ರಾಜಕಾರಣಿಗಳಿಗೆ ಕಮಿಷನ್ ಹೊಡೆಯೋಕೆ ಯೋಜನೆಗಳಿವೆ. ಖಾಸಗಿ ಶಾಲೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಶಾಸಕರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸದ್ಯ ಈ ಹೇಳಿಕೆ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಕಾರಣ ಅಂತ ಹೇಳಿದ್ರೆ ಅವರದ್ದೇ ಸರ್ಕಾರ ಸದ್ಯ ರಾಜ್ಯದಲ್ಲಿ ಆಡಳಿತದಲ್ಲಿದೆ. ಈ ಒಂದು ಕಾರಣಕ್ಕಾಗಿ ಶಾಸಕರು ಕೊಟ್ಟಂತ ಹೇಳಿಕೆ ಇದೆಯಲ್ಲ, ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಹಾಗಾದ್ರೆ ಇವರ ಸರ್ಕಾರದಲ್ಲಿ ಲೂಟಿ ಹೊಡೆಯೋರಿದ್ದಾರಾ, ಕಳ್ಳತನವನ್ನ ಮಾಡ್ತಾ ಇದ್ದಾರಾ, ದರೋಡೆಯನ್ನ ಮಾಡ್ತಾ ಇದ್ದಾರಾ? ಪ್ರತಿಯೊಂದು ಯೋಜನೆಗಳನ್ನ ರೂಪಿಸೋದು ಕಮಿಷನ್ ಹೊಡೆಯೋಕ ಎನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆ ಕೂಡ ಸಾಮಾನ್ಯವಾಗಿ ಇಲ್ಲಿ ಉದ್ಭವಿಸುತ್ತೆ. ಅವರ ಹೇಳಿರೋ ಅವರು ಹೇಳಿರೋ ಮಾತನ್ನ ಒಮ್ಮೆ ಗಮನಿಸ್ತಾ ಹೋಗುವುದಾದರೆ, ರಾಜಕಾರಣಿಗಳು ಲೂಟಿ ಮಾಡೋರು, ಕಳ್ಳತನ ಮಾಡೋರು, ದರೋಡೆ ಮಾಡೋರು, ರಾಜಕೀಯ ವ್ಯವಸ್ಥೆ ಸಂಪೂರ್ಣವಾಗಿ ಕೆಟ್ಟೋಗಿದೆ, ರಾಜಕಾರಣಿಗಳು ಪವಿತ್ರರಲ್ಲ ಅಂತ ಹೇಳಿದ್ದಾರೆ. ಶಾಲೆ ಮಕ್ಕಳಿಗೆ ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ, ರಾಜಕಾರಣಿಗಳಿಗೆ ಕಮಿಷನ್ ಹೊಡೆಯೋಕೆ ಯೋಜನೆಗಳಿವೆ ಅಂತ ಹೇಳಿದರು.
ಈ ಮಠಾಧೀಶರು ಈ ಖಾಸಗೀಕರಣದವ್ರ ಸರ್ಕಾರ ಒಂದು ವೇಳೆ ಶಿಕ್ಷಣ ಕ್ಷೇತ್ರದಲ್ಲಿ ಬರದೇ ಹೋಗಿದ್ರ ನಮ್ಮ ದೇಶದ ಶಿಕ್ಷಣ ಏನಾಗ್ತಿತ್ತು? ದೇಶ ಕಟ್ಟಬೇಕಂತ ಹೇಳ್ತೇವಿ, ಸಾಮಾಜಿಕ ನ್ಯಾಯ ತರಬೇಕಂತ ಹೇಳ್ತೇವಿ. ವಿದ್ಯಾರ್ಥಿಗಳು ಮುಂದಿನ ಇವತ್ತಿನ ಮಕ್ಕಳು, ಮುಂದಿನ ನಮ್ಮ ದೇಶದ ಪ್ರಜೆಗಳು, ನಮ್ಮ ದೇಶದ ಯಾರು ಅಪ್ಲಿಕೇಶನ್ ಹಾಕಿದ್ರೆ ಬಿಸಿ ಊಟ ಕೊಡಿರ್ತೇವೆ, ಸೈಕಲ್ ಕೊಡಿರ್ತೇವೆ, ಯಾರು ಪತ್ರ ಕೊಟ್ಟು ಬರ್ತಿದ್ರಿ ಸರ್ಕಾರಕ್ಕೆ? ಪಠ್ಯ ಪುಸ್ತಕ ಕೊಡಿರ್ತೇವೆ, ಯಾರು ಬರ್ತಿದ್ರಿ? ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕ ಕೊಡುವಷ್ಟು ನಮ್ಮಲ್ಲಿ ವ್ಯವಸ್ಥೆ ಇಲ್ಲ. ಶೂಸ್ ಕೊಡ್ರತ್ತೇಳಿ ಎಲ್ಲಿ ಹೇಳಿದ್ರಿ? ಅದು ವ್ಯವಸ್ಥೆ. ಮತ್ತೆ ಅದು ಮಾತಾಡ್ಲಕತ್ತಿ ಅಂದ್ರೆ ಮತ್ತೆ ಬೇರೆ ಕಡೆ ಹೋಗ್ತೀವಿ, ಡೈವರ್ಷನ್ ಆದೈತಿ ಅದು. ಅದು ನಮ್ಮ ಕಮಿಷನ್ಕ ಎಲ್ಲ ಎಲ್ಲಾರೇ ಅದು. ಮತ್ತೆ ಮಾತಾಡಕ್ ಹೋಗ್ಬೇಕಾದ್ರೆ ಬೇರೆ ವಿಷಯಕ್ಕೆ ಡೈವರ್ಸ್. ನಾವ ನಮ್ಮ ನೀವೇ ಇದಿರಲ್ಲ, ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳ್ಬೋದು ನೀವು. ಸುಮ್ಮನೆ ನಮ್ಮೊಬ್ಬರು ನಾವೇ ತಕೋಬಾರ್ದು, ಚಂದಾಗಿ ಮಾತಾಡಿ ಹಾರ ಶಾಲ ಹಾಕಿ ಮತ್ತೆ ಕಸ್ಕೊಂಡ್ ಕಳ್ಸಬಾರ್ದು ಅಂತ ಹೇಳಿ ಮಾತಾಡಕ್ ಹೋಗಿಲ್ಲ ನಾವು. ರಾಜಕೀಯ ವ್ಯವಸ್ಥೆಗಳು ಸಹಿತ ಬಹಳ ಕೆಟ್ಟ ವ್ಯವಸ್ಥೆಗೆ ಹೋಗಿದಾವು. ಈಗ ನಾವೆಲ್ಲ ಸುದ್ರಿಲ್ಲ. ಈಗ ನೀವು ಅಜ್ಜಾರ್ ನಟ್ಟ ಬಾರ್ಸ್ಕೋತ ಉಚ್ಕೋತ ತಗೊಂಡ್ ಬರ್ತ ಬರ್ರಿ, ನಮ್ಗೆ ಹಿತ್ತಲ ಬಾಗ್ಲೇ ತಗೊಂಡ್ ಬರ್ತ ಬರ್ರಿ. ಆ ವ್ಯವಸ್ಥೆ ನಾವು ಪವಿತ್ರರಲ್ಲ. ಜಗತ್ತಿನಾಗ ಯಾರಾದರೂ ಲೂಟಿ ಮಾಡೋರು, ದರೋಡೆಕೋರರು ಯಾರಾದರೂ ತುಡುಗರಿದ್ರ ಅದು ರಾಜಕಾರಣಿಗಳು. ಅಲ್ಲಿ ಮಠಾಧೀಶರು ಈ ಖಾಸಗೀಕರಣದವ್ರ ಸರ್ಕಾರ ಒಂದು ವೇಳೆ ಶಿಕ್ಷಣ ಕ್ಷೇತ್ರದಲ್ಲಿ ಬರದೇ ಹೋಗಿದ್ರ ನಮ್ಮ ದೇಶದ ಶಿಕ್ಷಣ ಏನಾಗ್ತಿತ್ತು? ದೇಶ ಕಟ್ಟಬೇಕಂತ ಹೇಳ್ತೇವಿ, ಸಾಮಾಜಿಕ ನ್ಯಾಯ ತರಬೇಕಂತ ಹೇಳ್ತೇವಿ. ವಿದ್ಯಾರ್ಥಿಗಳು ಮುಂದಿನ ಇವತ್ತಿನ ಮಕ್ಕಳು, ಮುಂದಿನ ನಮ್ಮ ದೇಶದ ಪ್ರಜೆಗಳು, ನಮ್ಮ ದೇಶದ ಯಾರು ಅಪ್ಲಿಕೇಶನ್ ಹಾಕಿದ್ರೆ ಬಿಸಿ ಊಟ ಕೊಡಿರ್ತೇವೆ, ಸೈಕಲ್ ಕೊಡಿರ್ತೇವೆ, ಯಾರು ಪತ್ರ ಕೊಟ್ಟು ಬರ್ತಿದ್ರಿ ಸರ್ಕಾರಕ್ಕೆ? ಪಠ್ಯ ಪುಸ್ತಕ ಕೊಡಿರ್ತೇವೆ, ಯಾರು ಬರ್ತಿದ್ರಿ? ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕ ಕೊಡುವಷ್ಟು ನಮ್ಮಲ್ಲಿ ವ್ಯವಸ್ಥೆ ಇಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.